ಅದರಿಂದ ನನಗೆ ಪಾಪ ಬುದ್ಧಿ ಹೇಳ್ತಾರೆ, ಸ್ವಲ್ಪ ಮಾತು ಕಡಿಮೆ ಮಾಡೋಕೆ ಹೇಳಿ ಅಂತ. ನಾನೇನೋ ಹೇಳಿದ್ದು ನೋಡಿದೆ, ನಮ್ಮ ಡೆಪ್ಟಿ CM, ನನ್ನ ಮಾತು ನಿಲ್ಸೋಕ್ಕಾಗಲ್ಲಪ್ಪ, ಮಾತು ನಿಲ್ಸಂತಕ್ಕಂಥ ನೈತಿಕತೆ ಕಳ್ಕೊಂಡು ಕೂತಿಲ್ಲ ಇಲ್ಲಿ ನಿಮ್ಗಳ ಥರ. ಹನಿ ಟ್ರ್ಯಾಪ್ ಬೇಕಾದ್ರೆ ಇನ್ನೊಂದ್ಸಲ ಫ್ರೀಯಾಗಿ ಮಾತಾಡೋಣ. ಇವ್ರ ಯೋಗ್ಯತೆಗೆ ಏನೇ ನಡೆಸಿದ್ರಿ ನೀವು ಅಸೆಂಬ್ಲಿ ಒಳಗೆ ಕೂತ್ಕೊಂಡು ಚರ್ಚೆ ಮಾಡ್ತೀರಿ. ನನ್ನ ಹತ್ರ ಎಲ್ಲ ಡಾಕ್ಯುಮೆಂಟ್ ಇದೆ. ಕರ್ನಾಟಕ ರಾಜ್ಯ ಎಂಥ ಫ್ಯಾಕ್ಟ್ರಿ, ಎಂಥ ಫ್ಯಾಕ್ಟ್ರಿನಪ್ಪ, CD factory ತಯಾರು ಮಾಡ ಕಾರ್ಖಾನೆ ಇದು ಒಂದು. ಯಾರು ರಾಜಣ್ಣರೇ CD factory ಮಾಡಿದ್ದು?
ಓನರ್ ಓನರ್ ಯಾರು?
ಹಾಂ, ಓ ಅಲ್ಲಲ್ಲ, ಅದನ್ನೇ ಮಾಲೀಕ ಯಾರು ಅಂತ ಹಿಂದಿಂದ ಎಲ್ಲ ನೋಡಿದಿರಿ ನೀವು CD factory ಹೆಂಗೆ ನಡೀತಿತ್ತು ಅಂತ. ದೇವೇಗೌಡರ ಕುಟುಂಬ ನಿರ್ನಾಮ ಮಾಡಬೇಕು ಅಂತ ಹೊರಟ್ರಿ, ಪ್ರತಿಫಲ ಅನುಭವಿಸ್ತೀರಿ,
ಕ್ಲೋಸ್ ಮಾಡಿ ಸರ್.
ಪ್ರತಿಫಲ ಅನುಭವಿಸ್ತೀರಿ.
ಬೇರೆ ಸಾಕು.
ದಿನ ದೂರ ಇಲ್ಲ, ಬನ್ನಿ. Thank you brother. ಕೆರೆಗಳದು ಅವೆಲ್ಲ ಒಟ್ಟಿಗೆ ಬೇಡ ಇವತ್ತು, ಇದು ಸಾಕು ಅಂತ ಕಾಣಿಸ್ತದೆ. ಕೆರೆಗಳದು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಯಾರು ಹೇಳಿ? ನನಗೆ ಅದು ಮಾಹಿತಿ, ನಾನು ಬೆಳಗ್ಗೆ ಪೇಪರ್ ಓದೋಕ್ಕಾಗಿಲ್ಲ, ರಾತ್ರಿ ಬಂದೆ ಡೆಲ್ಲಿಯಿಂದ, ಕರೆಕ್ಟಾಗಿ ಮಾಹಿತಿ ಗೊತ್ತಿಲ್ಲ ನನಗೆ, ತಿಳ್ಕೊಂಡು ನಾನು ಮಾತಾಡ್ತೀನಿ. ಆದರೆ ಒಂದು, ಈ ಸರ್ಕಾರದಲ್ಲಿ ಈ ಪೋಸ್ಟ್ ಮಾಡ್ತಕ್ಕಂಥದ್ದೇನು ನಿರಂತರವಾಗಿ ಕಾಂಗ್ರೆಸ್ನವರು ಮಾಡ್ತಾರೆ, BJPಯವರು ಮಾಡ್ತಾರೆ, JDSನವರು ಮಾಡ್ತಾರೆ. ಇಲ್ಲಿ ಕಾಂಗ್ರೆಸ್ನವರು ಅತ್ಯಂತ ಕೀಳು ಮಟ್ಟದಲ್ಲೇ ಮಾಡಿದ್ರು ಅವ್ರನ್ನ ಯಾರೂ ಟಚ್ ಮಾಡಲ್ಲ ಅಧಿಕಾರಿಗಳು. ಅದೇ BJP JDSನವ್ರು ಯಾರಾದರೂ ಪೋಸ್ಟ್ ಮಾಡಿದ್ರೆ ಇಮಿಡಿಯೇಟಾಗಿ ಕರ್ಕೊಂಡು ಜೈಲ್ ಸ್ಟೇಷನಲ್ಲಿ ಕೂರಿಸ್ಕೊತೀರಿ.
ಒಂದು ಸೆಕೆಂಡ್. ಇವತ್ತು ಬೇರೆ ಸಾವು.
ಇದು ನಡೀತಾ ಇರೋದು. ಓಹೋ, ಏನು ಗ್ರೇಟ್ ಕಾನೂನು ತಜ್ಞ, ಕಾನೂನು ತಜ್ಞ ಇವತ್ತು ಡೆತ್ ನೋಟು ಅದೆಂಥದ್ದು ಅದನ್ನೆಲ್ಲ ತಗೊಳಕ್ಕಾಗಲ್ಲ ಅಂತ ಹೇಳ್ತಾರೆ.
ಹಿಂದೆ
ಯಾರ್ಯಾರನ್ನ ಮುಗ್ಸೋಕ್ಕೆ ಏನೇನು ಡೆತ್ ನೋಟ್ ಬರ್ಸಿದ್ದೀರಿ, ಏನೇನು ಕಾನೂನು ಸಲಹೆ ಕೊಟ್ಟಿದ್ದೀರಿ ಸರ್ಕಾರಕ್ಕೆ ಗೊತ್ತಿದೆ ನನಗೂ. ನೀವು ಮಾಡ್ದಂಥ ಪಾಪದ ಕೆಲಸಗಳಿಗೆ ಇವತ್ತು ಈ ರೀತಿಯ ವಾತಾವರಣ ನಿಮ್ಮ ಮೇಲೂ ಬಂದಿದೆ.
DYSP ಸತ್ರಲ್ಲ, DYSP.
ನೋಡೋಣ ಏನು ಮಾಡ್ತಾರೆ. ಆಗಲೇ ರಾಜಣ್ಣನ ಕೇಸು ಮುಗಿಸಾಯ್ತಲ್ಲ, ಏನು ವೀರಾವೇಶದಲ್ಲಿ ಮಾತಾಡಿದ್ರು ಅಸೆಂಬ್ಲಿ ಒಳಗೆ. ಎಲ್ಲ ಮಾಹಿತಿ ಇದೆ, ಎಲ್ಲ ಮಾಹಿತಿ ಇದೆ, ಎರಡೇ ದಿನದಲ್ಲಿ ಕೊಟ್ಟುಬಿಡ್ತೀನಿ.
ಹೇಳಿದ್ರಲ್ಲ. ಈಗ ಸುಪಾರಿ ಕತೆ ಅದೊಂದು ಸಿನಿಮಾ ತೆಗಿಬೋದು. ಈಗ ಹನಿ ಟ್ರ್ಯಾಪ್ದು ನಿಮ್ಮ ಸುಪಾರಿ ಕತೆದು ಎರಡು ಮಿಕ್ಸ್ ಮಾಡಿ first class pan India picture ಮಾಡ್ಬೋದು. ಬಹುಶಃ ನನ್ನ ಅಭಿಪ್ರಾಯ ಪ್ಯಾನ್ ಇಂಡಿಯಾ ಪಿಕ್ಚರ್ ಮಾಡ್ಬೋದು. ಇದು ಕತೆ ಗೊತ್ತಿದೆ ನನಗೆ. ಈಗ ಫಸ್ಟ್ ಯಾರು ಯಾರು ಹೊಡೆದ್ರು, ಎಲ್ಲಿ ಹೊಡೆದ್ರು, ಅದರ ಮೇಲೆ ಸುಪಾರಿ ಹೆಂಗೆ ಕೊಟ್ಟರು ಗೊತ್ತಿಲ್ವ ಸರ್ಕಾರಕ್ಕೆ? ಸಿದ್ದರಾಮಯ್ಯನವರೇ, ನಿಮ್ಮ ಹಿರಿಯ ಅಧಿಕಾರಿಗಳಿಗೆ ಗೊತ್ತಿಲ್ವ? ಎಷ್ಟು ಮನೆ ಹಾಳು ಮಾಡಿದಿರಿ ಇವತ್ತು ಗೊತ್ತಿಲ್ವ ನಿಮ್ಮ ಅಧಿಕಾರಿಗಳಿಗೆ? ತನಿಖೆ ನಡೆಸೋಕೆ ನಮ್ದು ಏನು ಮಾಹಿತಿನೇ ಇಲ್ಲ, ಅವರೇನೋ ಮಾಹಿತಿ ಇಲ್ಲ ಅಂತಾರೆ. ನನ್ನ ಹತ್ರ ಎಲ್ಲ ಇಟ್ಕೊಂಡಿದ್ದೀನಿ ಅಂದ್ರಲ್ವ? ಯಾಕೆ ಸುಪಾರಿ ಕೊಟ್ಟರು? ಕೊಟ್ಟಿದ್ದೆ ಯಾಕೆ ಸುಪಾರಿನ ಗೊತ್ತಿಲ್ಲ ನಿಮಗೆ? ನಾನು ಪಾಪ ಅದಕ್ಕೆ ಅವರಿಗೆ ಬಿಟ್ಟುಬಿಟ್ಟಿದ್ದೀನಿ. ಅದು ಯಾವುದು ನಮಗೆ ಸಮಸ್ಯೆ ಇಲ್ಲ.
ಹಾಂ,
ನಮ್ಮ ಸಂಬಂಧ ಯಾವುದೇ ರೀತಿಯಲ್ಲಿ ವಿಶ್ವಾಸದ ಕೊರತೆ ಇಲ್ಲ ನಮಗೆ.
ಚೆನ್ನಾಗೇ ಇದೆ.
ಈಗ ಬೆಲೆ ಏರಿಕೆ ಹೌದು, ಅವರ BJP ಪಕ್ಷದ ವತಿಯಿಂದ ಕೆಲವು ಕಾರ್ಯಕ್ರಮ ರೂಪಿಸ್ತಾ ಇದ್ದಾರೆ.
ನಾವು ಮಾಡಿದ್ದೀವಿ, ನಾವು ಮಾಡಿದ್ದೀವಿ.
ನಾವು ಸಹ ಬೆಲೆ ಏರಿಕೆ ವಿರುದ್ಧ ಬಹುಶಃ ನಮ್ಮ ಫ್ರೀಡಂ ಪಾರ್ಕ್ನಲ್ಲಿ ನಮ್ಮ ಕಾರ್ಯಕರ್ತರುಗಳು ಮಾಡಿದ್ದಾರೆ.
ಬೆಂಗಳೂರಲ್ಲಿ ನಿಖಿಲ್
ನಿಖಿಲ್ ಅಣ್ಣವ್ರ ನೇತೃತ್ವದಲ್ಲಿ.
ಇದರಲ್ಲಿ ನಮ್ಮ ಒಂದು ಹೊಂದಾಣಿಕೆ BJP JDSನ ಮೈತ್ರಿಗೆ ಯಾವುದೇ ರೀತಿಯ ಚ್ಯುತಿ ಬರ್ತಕ್ಕಂಥ ಪ್ರಶ್ನೆ ಇಲ್ಲ.
ಸಮನ್ವಯ ಸಮಿತಿ ರಚನೆ ಮಾಡಬೇಕು ಅಂತ ಹೇಳಿದ್ದಾರೆ ಸರ್. ನಿಖಿಲ್ ಕುಮಾರಸ್ವಾಮಿ ಮತ್ತೆ ಸುರೇಶ್ ಬಾಬು ಇಬ್ರು ಹೇಳಿದ್ದಾರೆ.
ನಿಖಿಲ್ ಕುಮಾರಸ್ವಾಮಿ ಹೇಳಿರ್ತಕ್ಕಂಥದ್ದು ಬೇರೆ ರೀತಿಯಲ್ಲಿ. ಸುರೇಶ್ ಇವತ್ತು ನಾನು ಮೀಟಿಂಗ್ ಕರೆದಿದ್ದೇನೆ. ಈಗ ಪಕ್ಷಗಳ ಸಂಘಟನೆ, ಆಯಾ ಪಕ್ಷಗಳು ಚುನಾವಣೆಗಿಂತ ಮುಂಚೆ ಪಕ್ಷ ಸಂಘಟನೆ ಮಾಡಬೇಕಲ್ಲ, ಆ ದೃಷ್ಟಿಯಿಂದ ಅವರ ಅವರ ಕಾರ್ಯಕರ್ತರು ಅವರು ಒಟ್ಟಾಗಿ ಒಂದು ಸಂಘಟನೆಗೆ ಕಾರ್ಯಕ್ರಮ ನಿರೂಪಿಸ್ತಾರೆ. ನಮ್ಮ ಪಕ್ಷದ ಸಂಘಟನೆ ನಾವು ಒಂದು ರೀತಿ ಕಾರ್ಯಕ್ರಮ ರೂಪಿಸಿದ್ದೇವೆ.
ಇನ್ನೊಂದು ಎರಡು ಎಗನೆಸ್ಟ್ ಕಾಂಗ್ರೆಸ್ ಆಯ್ತಾ?
ಹಾಗಂತ ಹೇಳಿ ನಮ್ಮಲ್ಲಿ ವಿಶ್ವಾಸದ ಕೊರತೆ ಮೂಡಿಸ್ಕೊಳ್ಳಿಕ್ಕೆ ನಮ್ಮ ಸಂಬಂಧ ಕೆಡಿಸ್ತಕ್ಕಂಥದ್ದಕ್ಕೆ ಆ ಪ್ರಶ್ನೆ ಬರಲ್ಲ.
ಎರಡು ಎಗನೆಸ್ಟ್.
ಸತ್ಯಮೇವ ಜಯತೆ ಅಂತ ಪದೇ ಪದೇ ಹೇಳಲ್ವಾ? ಕೊನೆಗೆ ಎಲ್ಲ ಒಂದು ಕಡೆ ನಮ್ಮ ಕೈಲಿಲ್ಲದೆ ಇದ್ದರೂ ಮೇಲೊಬ್ಬ ಇದ್ದಾನೆ, ಅವನು ತೀರ್ಮಾನ ಮಾಡ್ತಾನೆ. ಆ ತೀರ್ಮಾನದಲ್ಲಿ ಗೊತ್ತಾಗೋ ಸತ್ಯ ಏನು ಅಂತ.
ಸರ್, ರಾಜ್ಯಸಭೆಯಲ್ಲಿ ಅಮಿತ್ ಶಾ ಅವರು 29,000 ಎಕರೆ ವಕ್ಫ್ ಆಸ್ತಿ 13 ಜನ ಕಬಳಿಕೆ ಮಾಡ್ಯಾರಂತ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಸ್ಟೇಟ್ಮೆಂಟ್ ಸುಮ್ಮನೆ ಮಾಡಿಲ್ಲ, ಮಾಹಿತಿ ಇಟ್ಕೊಂಡೇ ಮಾಡಿದ್ದಾರೆ.
ಇಲ್ಲ, ಅವರೇ ರಿಪೋರ್ಟ್ ಕೊಟ್ಟಿರೋದಣ್ಣ ಅದು. ಅವಾಗ ಮುಂಚೆ ಅಧ್ಯಕ್ಷರಿದ್ರಲ್ಲ, ಅವ್ರು ರಿಪೋರ್ಟ್ ಕೊಟ್ಟಿರೋದು.
ಇಲ್ಲಿ ಅಧ್ಯಕ್ಷರದಿರಲ್ಲಪ್ಪ, ಆನಂದ್ ಅಂತ ಹೇಳಿ ಹಿಂದೆ ಒಬ್ಬರು ಉಪಲೋಕಾಯುಕ್ತ ಇದ್ದರು, ಅವರ ನೇತೃತ್ವದಲ್ಲಿ ಇಲ್ಲಿ ಆಗಿರ್ತಕ್ಕಂಥ ಈ ಅಕ್ರಮ ಇದೆಯಲ್ಲ, ಸುಮಾರು 50,000 ಪುಟಗಳ ಒಂದು ವರದಿ ಕೊಟ್ಟಿದ್ದಾರೆ. ಆ ವರದಿ ಎಲ್ಲಿಟ್ಟವ್ರು ಕೇಳಿ. ಈ ಸರ್ಕಾರ 50,000 ಪುಟಗಳ ವರದಿ ಇದೆ. ಅದರಿಂದ ಅಮಿತ್ ಶಾ ಅವರು ಇವತ್ತು ಅಲ್ಲೇನು ಹೇಳಿದ್ದಾರೆ ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಇಲ್ಲಿ ಪ್ರಶ್ನೆ, ಇಲ್ಲಿ ಸಮಾಜವನ್ನು ಹಾಳು ಮಾಡಬೇಕು ಅನ್ನೋದಕ್ಕಲ್ಲ, ಆ ಸಮಾಜದ ಹೆಸರಿನಲ್ಲಿ ಕೆಲವೇ ಕೆಲವು ಶ್ರೀಮಂತ ವರ್ಗದವರೇನಿದ್ದಾರೆ ಅವರುಗಳು ಏನೇನೋ ಸಮಾಜದ ಹೆಸರನ್ನ ದುರುಪಯೋಗ ಪಡಿಸಿ ಕೋಟ್ಯಾಂತರ ಆಸ್ತಿ ಲಪಟಾಯಿಸಿದ್ದಾರೆ. ಅದು ಆ ಬಡವರಿಗೆ ಹೋಗಬೇಕು ಅನ್ನೋದು ಇವತ್ತು ಕೇಂದ್ರ ಸರ್ಕಾರದ ಉದ್ದೇಶ ಅಲ್ಲಿ. ಅದರಿಂದ ಇವತ್ತು ಈ ತೀರ್ಮಾನ ಮಾಡಿರೋದು.